ಬರ್ತೈತೆ ಅದು.
Hi guys, welcome back to our Youtube channel. Cooker sound. ಅಜ್ಜಿ ಬಾಕ್ಲಕ್ ಹೋಗಜ್ಜಿ, ಬಾಗ್ಲಕ್ಕೂ ಸೌಂಡ್ ಕೇಳಿಸ್ತೈತೆ, ಹೋಗಜ್ಜಿ.
ಇದು ಆಡಮ್ಮ ಸುಮ್ಮನೆ
ಬೇ
ಕೇಳಿದ್ರೆ ಏನಾಗ್ತೈತಮ್ಮ ನಿನಗೆ?
ಸೌಂಡ್ ಕೇಳಿಸ್ಬಾರ್ದು, ಹೋಗಿ ಬಾಗ್ಲಕ್ಕೆ.
ಹೋಗ್ರತ್ತ ಆಡ್ದ ಕಲ್ತ್ಕೊ ಫಸ್ಟ್ ಅಮ್ಮೆ.
So hi guys, welcome back to my YouTube channel, welcome back to our YouTube channel. ಇದುವರೆಗೆ ಯಾರು Subscribe ಮಾಡಿಲ್ಲ, ಬೇಗ ಬೇಗ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಾವು ಏನು ವಿಡಿಯೋ ಮಾಡ್ತಾ ಇರೋದು, ಏನು ವಿಡಿಯೋ ಮಾಡಕ್ ಹೊರಟಿದ್ದೀವಿ ಅಂತ ಅಂದ್ರೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನಾವು ಒಂದು ಸಾಂಗ್ನ ಪ್ಲೇ ಮಾಡ್ತೀವಿ, ಆ ಸಾಂಗ್ನ ನಾವು ಆಡ್ಬೇಕು, ಬಟ್ ಯಾರು ನಗೋಗಿಲ್ಲ. ಸೊ ಜಾಸ್ತಿ ಜನ ಇಲ್ಲದೆ ಇರೋ ಕಾರಣ ನಾನು, ನನ್ನ ತಂಗಿ ಮತ್ತು ನಮ್ಮ ಅಜ್ಜಿ ಮಾಡ್ತಾ ಇದ್ವಿ. ನಾವು ಎನಿ ಟೈಮ್ ಕತ್ಲಲ್ಲೇ ಮಾಡೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮ್ಯೂಸಿಕ್ ಯಾವುದು ಅಂದ್ರೆ ಅಡ್ವರ್ಟೈಸು. ಹಾಂ, ಸೊ ಇಷ್ಟನ್ನ ಈಗ ಅಜ್ಜಿ ಫಸ್ಟು, ಬೇಡ ಕವನ ಫಸ್ಟು
ಹ್ಮ್ ಫಸ್ಟ್ ನೀನು, ಆಮೇಲೆ ಅಜ್ಜಿ, ಆಮೇಲೆ ನಾನು.
ಆಯ್ತು, ಬೇಡ ಅಜ್ಜಿ ಫಸ್ಟ್ ಇರ್ಲಿ. ಹಾಂ, ಫಸ್ಟ್ ಅಜ್ಜಿ, ಆಮೇಲೆ ಇವಳು, ಆಮೇಲೆ ನಾನು, ಓಕೆನಾ? ಇದು ಅಲ್ಲಿ ಹೆಂಗ್ ಹೇಳೋದು ಅದೇ ಥರ ಹೇಳ್ಬೇಕು, ಬಟ್ ನಗಂಗಿಲ್ಲ ಅಜ್ಜಿ.
ಹ್ಞೂ
ಅಂದ್ರೆ ಈಗ ನೀನ್ ಹೇಳ್ತೀಯ ಅಂದ್ರೆ ನೀನ್ ಹೇಳೋದು ನಮಗೆ ನಗು ಬರಂಗಂದ್ರೆ ನಗಂಗಿಲ್ಲ, ನಾನ್ ಹೇಳ್ದಾಗ ನಿಮಗೆ ನಗು ಬರ ನಗಂಗಿಲ್ಲ, ಓಕೆನಾ?
ಬರಲ್ವೇ ನನಗೆ ಹಾಡು?
ಸ್ಟಾರ್ಟ್ ಹೇಳ, ಮ್ಯೂಸಿಕ್ ಹೇಳು.
ಹ್ಞೂ ಯಾವುದು?
ಈಗ ಕೇಳಿಸ್ಕನಲ್ಲ ಅದು.
ಇವಾಗ ಬಂತಲ್ಲ ಅದು.
ಓ ಶಿವ, ಯಾರು ಬರ್ತದಮ್ಮ ನನಗೆ? ಬರ್ದ ಹಾಡು ಹೇಳ್ತೀರಲ್ಲಮ್ಮಯ್ಯ.
ಈ ಮ್ಯೂಸಿಕ್ ಹೇಳ್ತಿದ್ದಲ್ಲ ಹಾಡು ಬಂದಾಗ, ಇದು ಈ ಮ್ಯೂಸಿಕ್
ಈಗ ಇನ್ನೊಂದ್ಸಲ ಕೇಳಿಸಿ.
ಜೋರಾಗಿ ಹೇಳೋದು ಕೆಲ್ಸಂಗೆ, ಅಲ್ಲಿ ಕೆಲ್ಸಂಗೆ ಜೋರಾಗಿ ಹೇಳ.
ಹ್ಞೂ ಬರ್ದ ಹಾಡು ಹೇಳ್ಬೇಡ್ರಮ್ಮ. ಹ್ಞೂ
ಏನಿಲ್ಲ ಮ್ಯೂಸಿಕ್ ಅಲ್ಲಿ ಹೇಳ್ಬೇಕಲ್ಲಿ,
ಹ್ಞೂ ಬರ್ದ ಹಾಡು ನಂಗೆ ಬರಲ್ಲ ಇಬೋದು ಇವಾಗ.
ಓ ಅಂತ ಹೇಳ್ಬೇಕು, ಹೇಳು.
ಓ ಬರಲ್ಲ ಬರಲ್ಲ ಬಿಡು, ಸುಮ್ಮನೆ ನಿಂತ್ಕೊಂತೀನಿ ಹೇಳ್ರಿ.
ಆಯ್ತು, ಯಾಕೆ ನಾನು ಇವಾಗ ನೆಕ್ಸ್ಟ್ ಕವನಂದಿರೋದು ಮಜಾ.
ಸುಮ್ಮನೆ ಓ ಅಂತ.
ಹ್ಮ್ ಓ ಹ್ಮ್ ಓಕೆ, ಅವಳು ನಗು ಬರಲ್ಲ ಹೇಳಿದ ಯಾರಿಗೂ, ಕವನ ಹೇಳೋದು ಸಿಕ್ಕಾಪಟ್ಟೆ ನಗು ಬರ್ತೀಯಲ್ಲ,
ಫಸ್ಟ್ ಹೆಂಗ್ ಹೇಳು?
ಜೋರಾಗಿ ಹೇಳ್ಬೇಕಲ್ಲ ಕೆಲ್ಸಂಗೆ.
ಕನ್ನಡ ನಾನು ಅಲ್ಲೆಲ್ಲ ಒಂಥರ ಅನ್ಸುತ್ತೆ.
ಏ ಮುಚ್ಕೊಂಡೆ.
ಹೇಳಕ್ಕೂ ಮುಂಚೆನೆ ಅಜ್ಜಿ
ಅಯ್ಯೋ ಆಯ್ತು ಹೇಳು.
ಯಾವ್ದಾರು ಒಂದು ಹಾಡು ಹೆಸರೇ, ಯಾವ್ದಾರ
ಆದ್ಮೇಲೆ ಅಜ್ಜಿ ಫಸ್ಟು.
ಇಲ್ಲ ಈಗ ಹೇಳು, ಅಜ್ಜಿ ಹೇಳ್ತಾ ಆಲ್ರೆಡಿ ಹೇಳು.
ಒಂದು ಹಾಡು ಇದನ್ನ ಹೇಳ್ರಮ್ಮ ಅಮ್ಮಯ್ಯ.
ಅದ್ ಬಿಟ್ಟು ಹೇಳು ಸುಮ್ನೆ. ಓ ಅನ್ನಕ್ಕಾಗಲ್ವ ನಿನಗೆ? ಅನ್ನು, ಓ ಅನ್ನು.
ಹ್ಞೂ ಹೋಗು.
ಓ ಹ್ಮ್. ಹೇಳಿ ಅಜ್ಜಿ ಈಗ.
ಅಜ್ಜಿ ಹೇಳಜ್ಜಿ, ನೀನು ಕಂಟಿನ್ಯೂ ಮಾಡು, ನೀ ಅಲ್ಲಿ ಮುಗಿಸ್ಬೇಕು.
ನಂಗೆ ಬರ
ಓ, ಹ್ಮ್. ಹೇಳಿ ಅಜ್ಜಿ ಈಗ.
ಅಜ್ಜಿ ಹೇಳಜ್ಜಿ, ನೀನು ಕಂಟಿನ್ಯೂ ಮಾಡು, ನೀ ಅಲ್ಲಿ ಮುಗಿಸ್ಬೇಕು.
ನಂಗೆ ಬರಲ್ಲಮ್ಮ ಇದು.
ಯಾವ್ದಾರ ಲಿರಿಕ್ಸ್ ಹಾಕಿ ಗಗನ, ಇದು ಬರಲ್ಲ, ಮ್ಯೂಸಿಕ್ ಬೇಡ.
ಹ್ಞೂ.
ಏ, ಮೂವರು ಸೇರ್ಕೊಂಡು ಒಂದು ಹಾಡು ಹೇಳೋಣ.
ಮನಸ್ಸು.